ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೊಡ್ತೀನಿ. ಸ್ನೇಹಿತರೆ, ಇಂದು ಎಸ್ ಎಸ್ ಎಲ್ ಸಿ ವಿಜ್ಞಾನದಲ್ಲಿ ಎಸ್ ಎ ಒನ್ ಅಂದರೆ ಅರ್ಧವಾರ್ಷಿಕ ಪರೀಕ್ಷೆ ನಡೀತಾ ಇದೆ. ಅದಕ್ಕಾಗಿ ಒಂದು ಬ್ಲೂ ಪ್ರಿಂಟನ್ನು, ನೀಲನಕ್ಷೆಯನ್ನು ನಾನು ಏನು ಮಾಡ್ತೀನಿ, ನಿಮಗೆ ಮಾಡೆಲ್ ಆಗಿರ್ತಕ್ಕಂಥ ತೋರಿಸ್ತೀನಿ. ಆಲ್ರೆಡಿ ಕನ್ನಡದಲ್ಲಿ ಮತ್ತು ಸಮಾಜದಲ್ಲಿ ಕೂಡ ನಾವು ಬ್ಲೂ ಪ್ರಿಂಟನ್ನು ಹಾಕಿದ್ದೇವೆ. ಇದು ಕೇವಲ ಒಂದು ಮಾಡೆಲ್ ಆದರೂ ಕೂಡ ನಿಮಗೆ ಬಹಳಷ್ಟು ಏನಾಗ್ತದಪ್ಪ ಅಂತಂದರೆ ಯೂಸ್ ಆಗ್ತದೆ ಕ್ವಶನ್ಸ್ಗಳನ್ನು ತಿಳ್ಕೊಳ್ಳಿಕ್ಕೆ, ಮತ್ತು ಯಾವ ಪಾಠದ ಎಷ್ಟು ಬರ್ತವೆ ಅನ್ನೋದನ್ನು ಗೊತ್ತಾಗ್ತದೆ. ಒಂದೆರಡು ಮೂರು ಅಂಕಗಳು ಮಾತ್ರ ನಿಮಗೆ ಏನಾಗ್ತವು ವೇರಿಯೇಷನ್ ಆಗ್ಬೋದು, ಬಟ್ ಓವರ್ ಆಲ್ ವೇಟೇಜ್ ಇದೇ ಇರ್ತದೆ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಫಸ್ಟ್ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಪಾಠದಿಂದ ಒಂದು ಬಹು ಆಯ್ಕೆಯ ಪ್ರಶ್ನೆ, ಆಮೇಲೆ ಒಂದು ಮೂರಂಕದ ಪ್ರಶ್ನೆ, ಒಂದು ಒಂದಂಕದ ಪ್ರಶ್ನೆ, ಒಂದು ಎರಡು ಅಂಕದ ಪ್ರಶ್ನೆ ಬರ್ತದೆ. ಅಂದರೆ ಒಂದು ಅಂಕದ ಎರಡು ಪ್ರಶ್ನೆ, ಎರಡು ಅಂಕದ ಒಂದು, ಮೂರು ಅಂಕದ ಒಂದು, ಒಟ್ಟು ನಾಲ್ಕು ಪ್ರಶ್ನೆಗಳು ಏಳು ಅಂಕಗಳು ನಿಮ್ಗೆ ಏನಾಗ್ತಾವಪ್ಪ ಅಂದ್ರೆ ಈ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಪಾಠದಿಂದ ಬರ್ತವೆ. ಇನ್ನು ಎರಡನೇ ಪಾಠ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಪಾಠದಲ್ಲಿ ನೋಡೋದಾದ್ರೆ ಒಂದು ಬಹು ಆಯ್ಕೆ ಪ್ರಶ್ನೆ, ಒಂದು ಒಂದಂಕದ ಪ್ರಶ್ನೆ, ಒಂದು ಮೂರಂಕದ ಪ್ರಶ್ನೆ, ಒಂದು ಎರಡು ಅಂಕದ ಪ್ರಶ್ನೆ, ಒಂದು ಐದು ಅಂಕದ ಪ್ರಶ್ನೆಯನ್ನ ನಿಮ್ಗೆ ಏನು ಮಾಡ್ಬೋದು ಬರ್ತಕ್ಕಂಥ ಸಾಧ್ಯತೆ ತುಂಬ ಇದೆ. ಒಟ್ಟು ಹನ್ನೆರಡು ಮಾರ್ಕ್ಸ್ಗಳು, ಐದು ಕ್ವಶನ್ಸ್ಗಳು ನಿಮಗೆ ಆಮ್ಲ, ಪ್ರತ್ಯಾಮ್ಲ ಮತ್ತು ಲವಣಗಳು ಪಾಠದಿಂದ ಬರ್ತದೆ. ಇನ್ನು ಲೋಹಗಳು ಮತ್ತು ಅಲೋಹಗಳ ಪಾಠದಿಂದನೂ ಕೂಡ ಒಂದು ಅಂಕದ ಎರಡು ಪ್ರಶ್ನೆ ಇಲ್ಲಿದ್ದಾವೆ. ಇಲ್ಲಿ ಎರಡು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ, ನಾಲ್ಕು ಅಂಕದ ಒಂದು ಪ್ರಶ್ನೆ ಇದೆ. ಇದಕ್ಕೆ ಐದು ಪ್ರಶ್ನೆಗಳು ಹನ್ನೊಂದು ಮಾರ್ಕ್ಸ್ಗಳು ನಿಮಗೆ ಎಸ್ ಏನಾಗ್ಬೋದಪ್ಪ ಅಂದ್ರೆ ಲೋಹಗಳು ಮತ್ತು ಅಲೋಹಗಳು ಪಾಠದಿಂದ ಕೇಳುವ ಸಾಧ್ಯತೆ ತುಂಬಾನೇ ಇದೆ. ಇನ್ನು ಜೀವಕ್ರಿಯೆಗಳು ಪಾಠಕ್ಕೆ ನೋಡೋದಾದ್ರೆ ಒಂದು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ, ಒಂದು ಅಂಕದ ಒಂದು ಪ್ರಶ್ನೆ, ನಾಲ್ಕು ಅಂಕದ ಒಂದು ಪ್ರಶ್ನೆ. ಇಲ್ಲಿನೂ ಕೂಡ ನಿಮಗೆ ಐದು ಕ್ವಶನ್ಸು ಹನ್ನೊಂದು ಮಾರ್ಕ್ಸ್ಗಳನ್ನು ನಿಮಗೆ ಜೀವಕ್ರಿಯೆಗಳು ಪಾಠದಿಂದ ಬರೋ ಸಾಧ್ಯತೆ ತುಂಬಾನೇ ಇದೆ. ಇನ್ನು ನಿಯಂತ್ರಣ ಮತ್ತು ಸಹಭಾಗಿತ್ವ ಪಾಠದಿಂದ ನೋಡೋದಾದ್ರೆ ಅಲ್ಲಿನೂ ಒಂದು ಅಂಕದ ಎರಡು ಪ್ರಶ್ನೆಗಳು, ಎರಡು ಅಂಕದ ಒಂದು, ಮೂರು ಅಂಕದ ಒಂದು, ನಾಲ್ಕು ಕ್ವಶನ್ಸು, ಏಳು ಮಾರ್ಕ್ಸ್ ಬರ್ತಕ್ಕಂಥ ಚಾನ್ಸಸ್ ಇದೆ. ಇನ್ನು ವಿದ್ಯುತ್ ಶಕ್ತಿ ಪಾಠದಿಂದ ಒಂದು ಅಂಕದ ಎರಡು, ಎರಡು ಅಂಕದ ಒಂದು, ಮೂರು ಅಂಕದ ಒಂದು, ನಾಲ್ಕು ಅಂಕದ ಒಂದು, ಇಲ್ಲಿನೂ ಕೂಡ ನಿಮಗೆ ಐದು ಕ್ವಶನ್ಸು ಹನ್ನೊಂದು ಮಾರ್ಕ್ಸು ಬರ್ತಕ್ಕಂಥ ಸಾಧ್ಯತೆ ಇದೆ. ಇನ್ನು ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಪಾಠದಿಂದ ಒನ್ ಮಾರ್ಕ್ಸಿನ ಟೂ ಕ್ವಶನ್ಸ್ ಇದ್ದಾವೆ. Two marks one question, four mark one question, three marks one question. ಇಲ್ಲಿನೂ ಕೂಡ ಐದು ಪ್ರಶ್ನೆ ಹನ್ನೊಂದು ಅಂಕಗಳು ಬರುವ ಸಾಧ್ಯತೆ ತುಂಬಾನೇ ಇದೆ. ಸೊ ನಮ್ಮ ಪರಿಸರ ಪಾಠ ಈ ವರ್ಷ ಇಲ್ಲ, ಇದ್ರದ್ದು ಹತ್ತು ಮಾರ್ಕ್ಸ್ ಏನಿದೆ ಅಲ್ಲ, ಸೊ ಮೇಲೆ ನೀವೇನು ಮಾಡ್ಕೊಡ್ರಪ್ಪ ಅಂದ್ರೆ ಎಲ್ಲ ಪಾಠಕ್ಕೂ ಎರಡೆರಡು ಅಂಕ ತಿಳ್ಕೊಡ್ರಿ. ಅದ್ರಲ್ಲಿ ಎರಡು ಅಂಕದ ಪ್ರಶ್ನೆಗಳು ಬರ್ಬೋದು ಅಥವಾ ಒಂದು ಅಂಕದ ಪ್ರಶ್ನೆಗಳು ಬರ್ಬೋದು, ಅಥವಾ ಯಾವುದಾದರೂ ಒಂದು ಪಾಠಕ್ಕೆ ಎರಡು ಅಥವಾ ಮೂರು ಅಂಕಗಳ ವೇಟೇಜ್ಗಳನ್ನು ಕೊಡ್ಬೋದು. ಈ ವರ್ಷ ನಮ್ಮ ಪರಿಸರ ಪಾಠ ನಿಮಗೆ ಎಸ್ ಏನು ಮಾಡಿದ್ದಾರೆ, ತೆಗೆದಿದ್ದಾರೆ. ಸೊ ಈ ಇಷ್ಟು ಏನು ಮಾಡಿದ್ದೀನಿ ನಾನು ನಿಮಗೆ ಒಂದು ಬ್ಲೂ ಪ್ರಿಂಟನ್ನು ನಾನು ಏನು ಮಾಡಿದ್ದೀನಿ ಕೊಟ್ಟಿದ್ದೀನಿ. ನಿಮ್ಮ ಅರ್ಧ ವಾರ್ಷಿಕ ಎಸ್ ಎ ಒನ್ ಪರೀಕ್ಷೆಗೆ ಇರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆ. ಇಷ್ಟು ಚೆನ್ನಾಗಿ ಒಂದು ಆರೇ ಆರು ಪಾಠಗಳಿದಾವೆ, ಇಷ್ಟು ಓದ್ಕೊಂಡ್ರೆ ಸಾಕು. ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು, ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು, ಜೀವಕ್ರಿಯೆಗಳು, ನಿಯಂತ್ರಣ ಮತ್ತು ಸಹಭಾಗಿತ್ವ, ವಿದ್ಯುತ್ ಶಕ್ತಿ, ಆಮೇಲೆ ಈ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಪಾಠವನ್ನು ನೋಡಿಕೊಂಡ್ರೆ ಸಾಕು. ಸೊ ಖಂಡಿತವಾಗಿ ನಿಮಗೆ ಏನಾಗ್ತಾವಪ್ಪ ಅಂತಂದರೆ ಹೆಚ್ಚು ಅಂಕಗಳನ್ನು ಬರ್ತದೆ ಅಂತ ಹೇಳ್ತಾ, ಸೊ ಭಾಳಷ್ಟು ತಡ ಮಾಡದೆ ಇದನ್ನು ಮಾಡೋಣ. ಇಲ್ಲಿ ಲೋಹಗಳು ಮತ್ತು ಅಲೋಹಗಳು ಅಂತಕ್ಕಂಥ ಪಾಠ ನಿಮಗೆ ಸೆಕೆಂಡ್ ಪಾರ್ಟಲ್ಲಿ ಇರ್ತಕ್ಕಂಥದ್ದು. ಈ ಪಾಠನೂ ಕೂಡ ಇಲ್ಲಿ ಇಲ್ಲ. ಸೊ ನೆನಪಿಟ್ಕೊಡ್ರಿ, ಈ ಲೆಸನನ್ನು ಕೂಡ ನೀವು ನೋಡ್ಕೊಳ್ಳಿಕ್ಕೆ ಹೋಗಬೇಡಿ. ಲೋಹ ಮತ್ತು ಅಲೋಹಗಳ ಪಾಠನೂ ಕೂಡ ನಿಮಗೆ ಸೆಕೆಂಡ್ ಎಸ್ ಪಾರ್ಟಲ್ಲಿರೋದ್ರಿಂದ ಇದ್ರದ್ದು ಕೂಡ ಒಂದು ಹನ್ನೊಂದು ಮಾರ್ಕ್ಸು, ಆಮೇಲೆ ನಮ್ಮ ಪರಿಸರ ಪಾಠದ್ದು ಒಂದು ಹತ್ತು ಮಾರ್ಕ್ಸು. ಸೊ ಇವೆರಡೂ ಕೂಡ ಏನಾಗ್ತವಪ್ಪ ಅಂದರೆ ಮೇಲೆ ಇರ್ತಕ್ಕಂಥ ಪಾಠಗಳಿಗೆ ಒಂದು ಮೂರು ಮೂರು ವೇಟೇಜ್ಗಳನ್ನು ಕೊಟ್ಟರು ಕೂಡ ಸರಿ ಹೊಂದುತ್ತದೆ. ಇದು ಒಂದು ಮಾಡೆಲ್ ಆಗಿರ್ತಕ್ಕಂಥ ತಿಳ್ಕೊಂಡು ಚೆನ್ನಾಗಿ ಪ್ರಿಪ್ರೇಷನನ್ನು ಮಾಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಾನು